ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಇನ್ನಿದ್ರಲ್ಲಿ ನಾನು ಹೇಳುತ್ತೇನೆ. ಬೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಕರ್ಪೂರಾರತಿ ಬೆಳಗಿರೆ ಸರ್ಪಭೂಷಣ ರೇವಯ್ಯ ಶಿವಯೋಗಿಗೆ. ಕರ್ಪೂರಾರತಿ ಬೆಳಗಿರೆ ಸರ್ಪಭೂಷಣ ರೇವಯ್ಯ ಶಿವಯೋಗಿಗೆ. ಶರಣ ಜನರೊಡಗೂಡಿ ದುರಿತರಂಧ್ರವನ್ನೇ ಸಂಹಾರ ಮಾಡಿ ದೊರತಿಹನು ಗುರು ಯಮಗೆ ಪೂರ್ವದ ಪುಣ್ಯದಿಂದ. ದೊರತಿಹನು ಗುರು ಯಮಗೆ ಪೂರ್ವದ ಪುಣ್ಯದಿಂದ. ವರಮೋಕ್ಷವ ಕೊಟ್ಟು ಪೊರೆವನು ಕರುಣಾದಿಂದ. ಕರ್ಪೂರಾರತಿ ಬೆಳಗಿರೆ ಸರ್ಪಭೂಷಣ ರೇವಯ್ಯ ಶಿವಯೋಗಿಗೆ. ಮೂರು ಅವಸ್ಥಾನಿನಲ್ಲಂದು ಪರಿ ಪರಿಯೋಕ್ತೆ ಎಂಬೋದೆಗೈದು ಮೂರು ತಾಪವ ಬಿಡಸಿ ಎನ್ನ ಪಾವನಗೈದು. ಮೂರು ತಾಪವ ಬಿಡಸಿ ಎನ್ನ ಪಾವನಗೈದು. ಪರಮಾತ್ಮ ನೀನೆಂದು ಹರುಷದಿಂಬೋದೆಗೈದು. ಕರ್ಪೂರಾರತಿ ಬೆಳಗಿರೆ ಸರ್ಪಭೂಷಣ ರೇವಯ್ಯ ಶಿವಯೋಗಿಗೆ. ವರ ಅದ್ವೈತವ ಬೋಧಿಸಿ ದ್ವಂದ್ವವ ಬಿಡಸಿ ಹೊಡೆದು ಹೊಡೆದೊಡೆದೋಡಿಸಿ ಧರೆಯೋಳು ಇಂಚಲ ಪುರದೋಳು ಮೆರೆಯುವ ಧರೆಯೋಳು ಕುಳ್ಳೂರಲ್ಲಿ ಕುರುಹಂ ತೋರಿಸಿದಂಥ ಗುರುರೇವಣ ಸಿದ್ಧನ ನಿತ್ಯದಲ್ಲಿ ಸ್ಮರಿಸುವೇನು. ಕರ್ಪೂರಾರತಿ ಬೆಳಗಿರೆ ಸರ್ಪಭೂಷಣ ರೇವಯ್ಯ ಶಿವ ಯೋಗಿಗೆ. ಕರ್ಪೂರಾರತಿ ಬೆಳಗಿರೆ ಸರ್ಪಭೂಷಣ ರೇವಯ್ಯ ಶಿವಯೋಗಿಗೆ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶಿವಾಯ ನಮಃ. ಓಂ.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಅಣ್ಣ, ಸದ್ಗುರು ಗುರುನಾಥಾರೂಢ ಮಹಾರಾಜ್ ಕಿ, ಸದ್ಗುರು ಸಿದ್ದರಾಮ ಶಿವಯೋಗಿ ಮಹಾರಾಜ್ ಕಿ, ಸದ್ಗುರು ರೇವಯ್ಯ ಶಿವಯೋಗಿ ಮಹಾರಾಜ್ ಕಿ, ಸದ್ಗುರು ಶಿವಯ್ಯ ಶಿವಯೋಗೇಶ್ವರ ಮಹಾರಾಜ್ ಕಿ, ಅಜಾತ ನಾಗಲಿಂಗ ಪರಮಹಂಸ ಮಹಾರಾಜ್ ಕಿ, ಅಂಬಾ ಮಾತಾ ಕಿ, ಸರ್ವ ಸಾಧು ಸಂತ ಮಹಾರಾಜ್ ಕಿ ಜೈ. ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಹರಃ ಓಂ ಶಾಂತಿ ಶಾಂತಿ ಶಾಂತಿ. ನನ್ನ ಮುದ್ದಿನ ಮಗನ ಪೂಜಾ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡಿರಿ, ಇವತ್ತು ತಾನೇ ತನ್ನ ಸ್ವಂತ ಬುದ್ಧಿಯಿಂದ ಅಜ್ಜನ ಪೂಜೆ ಮಾಡ್ಯಾನು. ಮತ್ತು ಅಜ್ಜಗೆ ಡ್ರೆಸ್ನು ಕೂಡ ಅವನೇ ಹಾಕ್ಯಾನು, ಹೂವು ಕೂಡ ಅವನೇ ಹಾಕ್ಯಾನು, ಎಲ್ಲ ಅಲಂಕಾರ ಅವನೇ ಮಾಡ್ಯಾನ. ನೋಡಿರಿ ಹೆಂಗೆ ಮಾಡ್ಯಾನಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾ ಏನೂ ಹೇಳಿಲ್ಲ ರೀ, ಇವತ್ತು ನಾನೇ ಮಾಡ್ತೀನವ್ವ, ನೀ ಬರಬೇಡ, ನೀ ಮಂಗಳಾರತಿ ಮಾಡೋಕೆ ಮಾತ್ರ ಬಾ ಅಂತ ಹೇಳಿದ. ಆಯ್ತು ಆಯಿತು ಅಂತ ಹೇಳಿದೆ. ನೋಡಿರಿ ಹೆಂಗೆ ಮಾಡ್ಯಾನಂತ ಕೇಳಿ ಹೇಳ್ರಿ. ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾನೆ, ಮುಂದೂ ಚೆನ್ನಾಗಿ ಬೆಳಿತಾನಂತ ನನ್ನ ಆಸೆ ಇದೆ, ಬೆಳಿತಾನೆ ಕೂಡ. ಪ್ಲೀಸ್ ಎಲ್ಲರೂ ಸೇರಿ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಹ್ಞೂ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಎಲ್ಲರಿಗೆ ಯಾರುಲ್ಲ ಕೂಡಲ ಸಂಗಮ ದೇವ.
ಹ್ಞೂ ಮತ್ತೆ.
ಅಷ್ಟೇ.